ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ ಹನ್ನೊಂದು ಏಳು ಎರಡ್ ಸಾವಿರದ ಹದಿನೇಳು ಮಂಗಳವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆಗೆ, ಸೂರ್ಯ ಅಸ್ತ ಸಂಜೆ ಆರು ಐವತ್ತಕ್ಕೆ, ಚಂದ್ರ ಅಸ್ತ ಬೆಳಿಗ್ಗೆ ಏಳು ಗಂಟೆ ಮೂವತ್ತೇಳು ನಿಮಿಷಕ್ಕೆ, ಚಂದ್ರ ಉದಯ ರಾತ್ರಿ ಎಂಟು ಗಂಟೆ ಮೂವತ್ಮೂರು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ಇಂದು ದ್ವಿತೀಯ, ನಕ್ಷತ್ರ ಬಂದು ಶ್ರವಣ. ಇನ್ನು ಆಯಾ ರಾಶಿ ಫಲಗಳು ಈ ರೀತಿ ಇರಲಿವೆ. ಮೊದಲನೇದಾಗಿ ಮೇಷರಾಶಿಯನ್ನ ನೋಡೋಣ. ಮೇಷರಾಶಿಯಲ್ಲಿ ಇರುವಂತಹವರು ವೈಯಕ್ತಿಕ ಬದುಕಿನಲ್ಲಿ ನೈತಿಕ ಮೌಲ್ಯಗಳಿಗೆ ಆದ್ಯತೆ ನೀಡೋದ್ರಿಂದ ಕುಟುಂಬದಲ್ಲಿ ಘನತೆ ಹೆಚ್ಚಾಗುತ್ತದೆ, ಸುಖ ಶಾಂತಿ ನೆಲೆಸಿರುತ್ತದೆ, ಸಂತೋಷದ ಬದುಕು ನಿಮ್ಮದಾಗುತ್ತದೆ. ಇನ್ನು ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಇರುವಂತಹವರು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಹಿರಿಯರೊಡನೆ ಸಮಾಲೋಚನೆ ನಡೆಸಿ ನಿರ್ಧಾರವನ್ನ ಕೈಗೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಇರುವವರು ಸಂಚಾರದಲ್ಲಿ ಅನಿರೀಕ್ಷಿತ ತೊಡಕನ್ನ ಕಾಣುತ್ತೀರಾ. ಮತ್ತೆ ಲೇಖಕರಿಗೆ ಇಂದು ಉತ್ತಮ ಅವಕಾಶಗಳು ಸಿಗುವ ಸಾಧ್ಯತೆಗಳು ಇವೆ. ಇನ್ನು ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿರುವವರು ಸಾಹಸೀಯ ಕಾರ್ಯ ಕೈಗೂಡುವಿಕೆಯಿಂದ ನಿರೀಕ್ಷಿತ ಫಲ ಸಂಭವಿಸುತ್ತವೆ. ಇನ್ನು ಅಷ್ಟೇ ಅಲ್ಲದೆ ಉತ್ತಮ ಆದಾಯ ಇಂದು ಒದಗಿ ಬರಲಿದೆ. ಇನ್ನು ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿರುವವರಿಗೆ ಹೊಸ ಯೋಜನೆಗೆ ಚಾಲನೆ ದೊರೆತು ಶಿಕ್ಷಕರಿಗೆ ಪುರಸ್ಕಾರ ಸಿಗಲಿದೆ. ಶುಭ ದಿನವಾಗಿದೆ. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿರುವ ಕೃಷಿಕರು, ವ್ಯಾಪಾರಿಗಳಿಗೆ ಇಂದು ಸಾಧಾರಣ ಯೋಗ ಇದೆ, ಮಿಶ್ರಮ ಫಲಿತ ಇದೆ. ಇನ್ನು ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿರುವವರು ಹೊಸ ಆದಾಯ ಮಾರ್ಗ ಇಂದು ನಿಮಗೆ ಗೋಚರಿಸುತ್ತದೆ. ಹೀಗಾಗಿ ಹೊಸ ಮಾರ್ಗವನ್ನ ಅನುಸರಿಸಿಕೊಂಡು ಮುಂದೆ ಸಾಗತಕ್ಕದ್ದು. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿರುವ ಬಂಧುಗಳು ಸಹಕಾರದಿಂದ ಉತ್ತಮ ಕಾರ್ಯ ಸಾಧನೆ ಹಾಗೂ ವಿಲಾಸಿ ಜೀವನಕ್ಕಾಗಿ ಖರ್ಚನ್ನ ಮಾಡುತ್ತೀರಾ. ಇನ್ನು ಧನುಸು ರಾಶಿ. ಧನುಸು ರಾಶಿಯಲ್ಲಿರುವವರಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿ ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ. ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಇರುವವರಿಗೆ ಹೆಚ್ಚುವರಿ ಆದಾಯದ ಬಗ್ಗೆ ಆಲೋಚನೆ ನಡೆಸುತ್ತೀರಾ. ಉತ್ತಮವಾದ ಕೆಲಸ ಕಾರ್ಯಗಳಿಗೆ ಕೈ ಹಾಕುತ್ತೀರಿ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ಇರುವವರಿಗೆ ಸಂಬಂಧಗಳಿಂದ ಉತ್ತಮ ಸಹಕಾರ ಒದಗಿ ಬರುತ್ತದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರಿಗೆ ಆತ್ಮೀಯರ ಅನುಕೂಲಕ್ಕಾಗಿ ಹಣ ಖರ್ಚಾಗಲಿದೆ. ಹೀಗಿವೆ ಆಯಾ ರಾಶಿ ಫಲಗಳು ಇಂದು. ಇನ್ನು ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.